ನಮಸ್ತೆ friends, welcome to Mangalorean Kitchen. ನಾನಿಲ್ಲಿ ಒಂದು ಜ್ಯೂಸ್ ಮಾಡ್ಕೊಂಡಿದ್ದೇನೆ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಮತ್ತು ಈ ವೆದರಿಗೆ ಅಂದರೆ ಸೆಕೆಗೆ ಈ ಜ್ಯೂಸನ್ನು ಕುಡಿದ್ರೆ ತುಂಬ ಒಳ್ಳೆಯದಾಗ್ತದೆ. ಮತ್ತು ಮನೆಯಲ್ಲಿ ಗೆಸ್ಟ್ ಬಂದಾಗ ಸಹ ಇದನ್ನು ಮಾಡಿಕೊಟ್ರೆ ತುಂಬ ಖುಷಿಯಲ್ಲಿ ಕುಡಿತಾರೆ. ಮನೇಲಿ ಇರೋರು ಸಹ ತುಂಬ ಖುಷಿಯಾಗಿ ಕುಡಿತಾರೆ, ಅಷ್ಟು ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ. ನಾನಿಲ್ಲಿ ಫಸ್ಟಿಗೆ ನೋಡಿ ಮಿಕ್ಸಿ ಜಾರಲ್ಲಿ ನಿಂಬೆ ಹಣ್ಣಿನ ರಸ ತಗೊಳ್ತಾ ಇದ್ದೇನೆ. ಒಂದು ನಿಂಬೆ ಹಣ್ಣಿನ ರಸ ತಗೊಂಡಿದ್ದೇನೆ, ಸ್ವಲ್ಪ ದೊಡ್ಡ ಸೈಜ್ ಇದು. ಇದು ಒಂದು ಮೂರು ಜನರಿಂದ ನಾಲ್ಕು ಜನ ಸ್ವಲ್ಪ ಕುಡಿಬೋದು. ಆಮೇಲೆ ಇದಕ್ಕೆ ಶುಂಠಿ ತುಂಡನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ನಾಲ್ಕು ಪೀಸಸ್ ನಾನು ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಅಂದರೆ ಒಂದು ಎರಡು ಏಲಕ್ಕಿ ಹಾಕ್ಕೊಂಡಿದ್ದೇನೆ. ನಿಮಗೆ ಬೇಕಂತೇಳಿದರೆ ಸ್ವಲ್ಪ ಪುದೀನ ಮತ್ತು ಒಂದು ಸಣ್ಣ ಕಾಯಿ ಮೆಣಸು ಅಂದರೆ ಗ್ರೀನ್ ಚಿಲ್ಲಿ, ಸಣ್ಣದು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಇಲ್ಲಿ ಸಕ್ಕರೆ ಸಹ ಹಾಕ್ಕೊಂಡಿದ್ದೇನೆ. ನೋಡಿ, ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಗೋಡಂಬಿ, ಕ್ಯಾಶ್ಯೂ ನಟ್ ಉಂಟಲ್ಲ, ಅದು ಸ್ವಲ್ಪ ಹೊತ್ತು ನೀವು ಬಿಸಿ ನೀರಲ್ಲಿ ನೆನೆಸಿಟ್ಕೊಳ್ಳಿ. ಅದು ಸ್ವಲ್ಪ ಸ್ಮೂತ್ ಆಗ್ತದಲ್ಲ, ಆವಾಗ ಪೇಸ್ಟ್ ಒಳ್ಳೆಯದಾಗ್ತದೆ. ಅದನ್ನು ಹಾಕಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಳ್ದೆ. ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೇನೆ. ನೋಡಿ, ಇದು ಗ್ರೈಂಡ್ ಮಾಡಿದ್ದೇನೆ, ಆದರೆ ಇನ್ನೂ ಸಹ ತರ್ತರಿಯಾಗಿ ಉಂಟಲ್ಲ, ಹಾಗಾಗಿ ಪುನಃ ನಾನು ಗ್ರೈಂಡ್ ಮಾಡ್ತೇನೆ. ನೀರು ಹಾಕೋದಿಲ್ಲ, ಅದು ಸ್ವಲ್ಪ ಮೆಲ್ಟ್ ಆಗಿದೆಲ್ಲ, ಹಾಗಾಗಿ ಅದನ್ನೇ ಹಾಗೆಯೇ ಗ್ರೈಂಡ್ ಮಾಡ್ಕೊಳ್ತೇನೆ ನೈಸಾಗಿ. ಈಗ ಇದು ಗ್ರೈಂಡ್ ಆಯಿತು. ನಾನಿಲ್ಲಿ ಇದು ಸೋಸ್ಕೊಳ್ತೇನೆ ಸ್ವಲ್ಪ, ಅಂದರೆ ಅದರ ಏಲಕ್ಕಿ ಸಿಪ್ಪೆ ಅದೆಲ್ಲ ಇರ್ತದಲ್ಲ, ಹಾಗಾಗಿ ನಾನಿಲ್ಲಿ ಸೋಸ್ಕೊಳ್ತೇನೆ. ನಿಮಗೆ ಗೋಡಂಬಿ ಒಂದು ವೇಳೆ ನೆನೆಸಲಿಕ್ಕೆ ಟೈಮ್ ಇಲ್ಲ ಅಂತ ಹೇಳಿದರೆ ಹಾಗೆಯೇ ಹಾಕ್ಬೋದು. ಒಬ್ಬೊಬ್ಬರು ಗೋಡಂಬಿ ಬದಲಿಗೆ ಫ್ರೆಶ್ ಆಗಿರುವಂಥ ತೆಂಗಿನ ತುರಿಯನ್ನು ಸಹ ಹಾಕ್ಕೊಳ್ತಾರೆ. ಒಂದು ಸ್ಪೂನ್ ಅಥವಾ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ, ಅದು ಸಹ ಒಳ್ಳೆಯದಾಗ್ತದೆ. ಕ್ಯಾಶ್ಯೂ ನಟ್ಸ್ ಹಾಕಿದರೆ ಸ್ವಲ್ಪ ರಿಚ್ನೆಸ್ ಹಾಗೆ ಆಗ್ತದೆ ಜ್ಯೂಸ್ ಕುಡಿಯುವಾಗ, ತುಂಬ ಒಳ್ಳೆಯದಾಗ್ತದೆ. ಕೋಲ್ಡ್ ಕುಡಿಬೇಕು ಸ್ವಲ್ಪ ಮಾತ್ರ ಇದು. ನಾನಿಲ್ಲಿ ಒಂದು ಗ್ಲಾಸಿನಷ್ಟು ನೀರು ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಮಿಕ್ಸಿಯಲ್ಲಿ ಸ್ವಲ್ಪ ಇರ್ತದೆ, ಅದರಲ್ಲಿ ನೀರು ಹಾಕಿ ಇದಕ್ಕೆ ಹಾಕ್ಕೊಂಡಿದ್ದೇನೆ ನೋಡಿ. ಈ ಥರ ಸೋಸ್ ಆದಮೇಲೆ ಇದಕ್ಕೆ ಪುನಃ ನಾನಿಲ್ಲಿ ನೀರು ಆ್ಯಡ್ ಮಾಡ್ಕೊಂಡಿದ್ದೇನೆ. ಒಂದು ಗ್ಲಾಸ್ ಎಕ್ಸ್ಟ್ರಾ ಪುನಃ ಹಾಕ್ಕೊಂಡೆ. ಈಗ ಇದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ ಹಾಕ್ಕೊಳ್ತೇನೆ. ಸ್ವಲ್ಪ ಹಾಕ್ತೇನೆ, ಜಾಸ್ತಿ ಹಾಕೋದಿಲ್ಲ. ನಿಮಗೆ ಬೇಕಂತೇಳಿದರೆ ನೀವು ಐಸ್ ಕ್ಯೂಬ್ಸನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡಿ ಕುಡಿಬೋದು. ಇದು ಇನ್ನು ಒಂದು ಸಲ ಸಣ್ಣ ಮಿಕ್ಸ್ ಮಾಡ್ಕೊಳ್ತೇನೆ. ತುಂಬ ಒಳ್ಳೆಯದಾಗ್ತದೆ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ. ಖಂಡಿತ ಮನೇಲಿ ಟ್ರೈ ಮಾಡಿ, ಗೆಸ್ಟ್ ಎಲ್ಲ ಬಂದಾಗ ಖಂಡಿತ ಟ್ರೈ ಮಾಡಿ. ನೀವು ಸಹ ಮನೆಯಲ್ಲಿ ಮಾಡಿ ಕುಡೀರಿ, ಈ ವೆದರಿಗೆ ತುಂಬ ಒಳ್ಳೆಯದಾಗ್ತದೆ. ವಿಡಿಯೋ ನೋಡಿದ್ದಕ್ಕೆ thank you.